ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಏನ್ ಹೇಳ್ತೀರಿ ಸರ್ ಈ ಡೆವಲಪ್ಮೆಂಟ್ ಬಗ್ಗೆ? ಸರ್ಕಾರ ಏನ್ ಮಾಡ್ಲಿಕ್ಕೆ ಹೊರಟಿದೆ, ಏನ್ ಸಂದೇಶ ಕೊಡ್ತಾ ಇದೆ, ಏನ್ ಹೇಳ್ತೀರಿ?
ಅದನ್ನೇ ನಾವು ಕೂಡ ಈಗಾಗಲೇ ಚೆಕ್ ಮಾಡ್ತಾ ಇದ್ದೇವೆ.
ಹ್ಮ್
ಇದು ಸರ್ಕಾರನೇ ರೀಓಪನ್ ಮಾಡಿಸಿದ್ದ ಅಥವಾ ಇದು ಕೋರ್ಟಿಂದ ಏನಾದರೂ ಬಂದಿರತಕ್ಕಂತಹದ್ದು ಪರಿಶೀಲನೆಯಲ್ಲಿ ಇದ್ದೇವೆ.
ಹ್ಮ್ ಹ್ಮ್
ಬಟ್ ಒಂದಂತೂ ಸತ್ಯ ಇದೆ,
ಹ್ಮ್
100ಕ್ಕೆ 100 ಸಿದ್ದರಾಮಯ್ಯನವರ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಸಾಬೀತಾಗಿದೆ.
ಹ್ಮ್
ಸ್ವತಃ ಅವರೇ ಹಿಂದೂ ವಿರೋಧಿ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಯಾವುದೋ ಒಂದು ಸಮುದಾಯವನ್ನ ಓಲೈಕೆ ಮಾಡಲಿಕ್ಕೆ ಈ ರೀತಿ ಕ್ರಮಗಳನ್ನ ಕೈಗೊಂಡಿರ್ತಕ್ಕಂಥದ್ದು ಇದು ಎಲ್ಲರಿಗೂ ಇವತ್ತು ಕೈಗನ್ನಡಿಯಾಗಿದೆ.
ಹ್ಮ್ ಹ್ಮ್
ಆದ್ರಿಂದ ಇವರು ಏನೆಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ, ಬಿಜೆಪಿ ಮುಖಂಡರುಗಳ ಮೇಲೆ ಈ ರೀತಿಯ ಕ್ರಮ ಜರುಗಿಸಬೇಕು ಅಂತ ಮಾಡ್ತಾರೋ, ಇದು ಇದನ್ನ ಅವರೇ ಉಣ್ಬೇಕಾಗತ್ತೆ.
ಹ್ಮ್
ಅವರು ಎಚ್ಚರಿಕೆಯಿಂದ ಈ ನಡೆಯನ್ನ ಇಡಬೇಕು.
ಓಕೆ.
ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ಅದಕ್ಕೆ ಅವರೇ ಕಾರಣರಾಗ್ತಾರೆ. ಇವರು ಒಂದು ರೀತಿಯ ಪ್ರಚೋದನೆಕಾರಿ ನಡವಳಿಕೆಗಳನ್ನ ನಡ್ಕೊಳ್ತಾ ಇದ್ದಾರೆ. ಇವತ್ತೇನು ಹರಿಪ್ರಸಾದ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಗೋಧ್ರಾ ಮಾದರಿ ಇದು ಆಗಬಹುದು ಅನ್ನೋದು.
ಹ್ಮ್ ಹ್ಮ್
ಇದರಿಂದ ಅರ್ಥ ಆಗತ್ತೆ ಈ ಸರ್ಕಾರ ಯಾವ ರೀತಿ ನಡವಳಿಕೆಯಲ್ಲಿ ಇದೆ ಅಂತ.
ಹ್ಮ್
ಒಂದು ಸಮಯ ಅವರು ಇದನ್ನ ಸಿದ್ದರಾಮಯ್ಯನವರನ್ನ ವಿರೋಧಿಸಲಿಕ್ಕೆ ಹೇಳಿದ್ರ ಅಥವಾ ಹಿಂದೂ ಕಾರ್ಯಕರ್ತನ ಹತ್ತಿಕ್ಲಿಕ್ಕೆ ಎತ್ತಿಕಟ್ಲಿಕ್ಕೆ ಹೇಳಿದ್ರ, ಇದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ.
ಹ್ಮ್
ಆದ್ರಿಂದ ಈ ಸರ್ಕಾರದ ವಿರುದ್ಧವಾಗಿ ನಮ್ಮ ನಾಯಕರು ಬೀದಿಗಿಳಿದು ಕೆಲಸ ಇದು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ, ಬಿಡೋದು
ಸರ್, ಈಗ ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಯಾಕೆ ಸರ್ ಹಿಂಗ್ ಮಾಡ್ತಾ ಇದ್ರು ಅಂದ್ರೆ, ಯಾಕೆ ತಪ್ಪಿತಸ್ಥರನ್ನ ಬಿಟ್ಬಿಡ್ಬೇಕಾ, ತಪ್ಪು ಮಾಡಿರೋರ್ನ ಹಂಗೆ ಬಿಟ್ಬಿಡ್ಬೇಕಾ ಅಂತ ಕೇಳ್ತಾರೆ.
ಇಲ್ಲ. ಅವ್ರು ಹೇಳಿದ್ದು ಕರೆಕ್ಟ್.
ಹ್ಮ್
ತಪ್ಪು ಮಾಡಿದವರನ್ನ ಶಿಕ್ಷಿಸಬೇಕು.
ಹ್ಮ್
ಆದ್ರೆ ನೀವೇನ್ ಕಡಲೆಪುರಿ ತಿಂತಿದ್ರ 13ರಿಂದ 18ರವರೆಗೆ?
ಹ್ಮ್
ಆವತ್ತು ನಿಮ್ ಗಮನದಲ್ಲಿರ್ಲಿಲ್ವಾ? ಇದು ಸುಮಾರು 25-30 ವರ್ಷಗಳ ಕೇಸುಗಳಲ್ವಾ ಎಲ್ಲನೂ.
ಹ್ಮ್
ರಾಮ ಮಂದಿರ ಹೋರಾಟ ನಡೀತು. ರಾಮ ಮಂದಿರನೇ ಇವತ್ತು ಕೋರ್ಟ್ ಆದೇಶ ಬಂದ ಮೇಲೆ ರಾಮ ಮಂದಿರನೇ ಕಟ್ಟಿದ್ದಾಯ್ತು. ಆದ್ರೆ ಕೇಸುಗಳು ಮಾತ್ರ ನೀವು ಇನ್ನೂ ಅದಕ್ಕೆ ಜೀವ ಕೊಟ್ಕೊಂಡು ಕೂತಿದ್ದೀರಿ.
ಹ್ಮ್
ಯಾರನ್ನು ಓಲೈಕೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ? ನೀವು ಕಿವಿ ಮೇಲೆ ಹೂವು ಇಡ್ತಕ್ಕಂಥ ಕೆಲಸವನ್ನು ಬಿಟ್ಟುಬಿಡಿ ಮೊದಲು.
ಹ್ಮ್
ಇವತ್ತು ಜನ ಎಚ್ಚೆತ್ಕೊಂಡಿದ್ದಾರೆ, ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಓಕೆ ಸರ್, ಈಗ ಹುಬ್ಬಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ತಾವು ಹೋರಾಟ ಶುರು ಮಾಡಿದ್ದೀರಾ. ಗಲ್ಲಿ ಗಲ್ಲಿಯಲ್ಲಿ ಪ್ರತಿ ತಾಲೂಕು ಮಟ್ಟದಲ್ಲೂ ಹೋರಾಟ ನಡೀತಾ ಇದೆ, ಬಿಜೆಪಿ ಕಾರ್ಯಕರ್ತರು ಪ್ರತಿಭಟಿಸ್ತಾ ಇದ್ದಾರೆ. ಈಗ ಇದು ಆಡ್ ಅಪ್ ಆಗುತ್ತಾ ಸರ್, ಹೇಗೆ ಅಂತ? ಮತ್ತು ಈ ಓಕೆ, ಈ 14 ಜನ ಇದಾರಲ್ಲ ಸರ್, ಅವ್ರ ಜೊತೆ ನಿಲ್ಲುತ್ತಾ ಬಿಜೆಪಿ ಅಂತ?
ಇನ್ನಷ್ಟು ತೀವ್ರಗೊಳ್ಳುತ್ತೆ ಅಷ್ಟೇ. ಇನ್ನಷ್ಟು ನಾವು ಹಿಂದೂ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೆ ನಾವು ಮೂಲಗುಂಪು ಮಾಡಕ್ ಬಿಡೋದಿಲ್ಲ.
ಹ್ಮ್
ನಾವು ಅವ್ರ ಜೊತೆ ನಿಲ್ಲೇ ನಿಲ್ತೇವೆ, ಅದು ನಮ್ಮ ಬದ್ಧತೆ.
ಹ್ಮ್ ಓಕೆ.
ಎಷ್ಟೇ ಎಷ್ಟೇ ಇದನ್ನ ತೊಂದರೆಯನ್ನ ಈ ಸರ್ಕಾರ ಕೊಟ್ಟರು ಕೂಡ ಈ ಸರ್ಕಾರದ ಕ್ರಮವನ್ನು ಧಿಕ್ಕರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೇವೆ.
ಹ್ಮ್ ಓಕೆ. ಆಮೇಲೆ ಎಲ್ಲ ಒಂದ್ ಕಡೆ ತಗೊಳ್ಳಿ, ನಿಮ್ಗೆ ತಗೊಳ್ಳಿ, ನಮ್ಮ ವಿರುದ್ಧ ಅಸ್ತ್ರ ಇದೆ ತಗೊಳ್ಳಿ, ಯೂಸ್ ಮಾಡಿ ನಮ್ಮ ವಿರುದ್ಧ ಅಂತ ಎತ್ತೆತ್ತಿ ಕೊಡೋ ಹಾಗೆ ಕಾಣಿಸ್ತಾ ಇದೆ ಅನ್ನೋದು.
ಇಲ್ಲ, ಅವ್ರದ್ದು ಪ್ರಾಬ್ಲಮ್ ಬೇರೆ ಇದೆ. ಅವ್ರು ಒಂದು ಮಾಡ್ಲಿಕ್ಕೆ ಹೋದ್ರೆ 10 ಮೇಲೆ ಬೀಳ್ತಾ ಇದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವ್ರ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ಒಂದೂ ಮಾಡ್ತಾ ಇಲ್ಲಲ್ಲ.
ಹ್ಮ್
5 ಗ್ಯಾರಂಟಿಗಳು ಕೊಟ್ಟರು, ಆ ಗ್ಯಾರಂಟಿಗಳು ಜನರಿಗೆ ಸೇರ್ತಾನೆ ಇಲ್ವಲ್ಲ.
ಹ್ಮ್
ಅವರು ವಿಚಲಿತರಾಗಿ ಅದರ ಜೊತೆಗೆ ರಾಮ ಮಂದಿರ 22ನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಜನ ಸಂಪೂರ್ಣವಾಗಿ ಬಿಜೆಪಿ ಪರ ಆಗ್ತಿದ್ದಾರೆ. ಅದಕ್ಕೆ ಸಹಿಸಲಾರದೆ ಈ ರೀತಿ ಏನೋ ಮಾಡಕ್ ಹೋಗಿ ಒಂದು ತಪ್ಪಿಗೆ 10 ತಪ್ಪುಗಳನ್ನ ಮೇಲೆ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಅನುಭವಿಸ್ಲಿ ಅವರು.
Okay okay sir, thank you sir BTV ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಓಕೆ. ಸೊ.